ಶಾಲೆಯಿಂದ ಬಂದವಳೇ ಶಾಮಿ ಚರ್ಚ್ ರೋಡಿನಲ್ಲಿದ್ದ ಮಿಡ್ಬಾಯಿ ಮನೆಗೆ ಓಡಿದಳು. ಅಕ್ಕನಿಗೆ ಹೊಟ್ಟೆ ನೋವು ಶುರುವಾಗಿದೆ, ಬಂದು ಹೋಗ್ಬೇಕಂತೆ ಅಮ್ಮ ಹೇಳಿದ್ದು ಎನ್ನಲು. ಮಿಡ್ಬಾಯಿ ಐರಿನ್ಗೆ ತಲೆ ಬಾಚುತ್ತಿದ್ದಳು. ಐರಿನ್ ಶಾಮಿಯ ಕ್ಲಾಸ್ಮೇಟ್. ಶೂಸು ಸಾಕ್ಸು ಹಾಕಿ ಚಂದದ ಅಂಗಿಯೊಂದಿಗೆ ಶಾಲೆಗೆ ಬರುತ್ತಿದ್ದಳು. ದಡ್ಡಿ ಎಂದರೆ ದಡ್ಡಿ, ಮೂರು ಮೂರ್ಲಿ ಸಹ ಗೊತ್ತಿಲ್ಲ. ಬಾ ಬಾ ಎನ್ನುತ್ತಾ ಶಾಮಿ ಹೇಳಿದ್ದನ್ನು ಕೇಳಿ, ಬರುತ್ತೇನೆ, ನಿಂಗೊಬ್ಬ ಮಗ ಬರುತ್ತಾನೆ ಹಾಗಾದ್ರೆ ಆಟ ಆಡ್ಲಿಕ್ಕೆ ಅಂತ ಅಕ್ಷರ ಬಿಡಿಸಿ ಬಿಡಿಸಿ ಹೇಳಿದಳು ಕ್ರಿಶ್ಚಿಯನ್ ಕೊಂಕಣಿ ಮಾತೃಭಾಷೆಯ ಮಿಡ್ಬಾಯಿ. ಶಿಶಿ ಮಗನ ಎಂದದ್ದಕ್ಕೆ ಶಿಯೂ ಇಲ್ಲ ಗೀಯೂ ಇಲ್ಲ, ನಿನಗೆ ಒಮ್ಮೆ ಬರುತ್ತಾನಲ್ಲ ಆಗ ಏನು ಹೇಳುತ್ತೀ ಎನ್ನುತ್ತಾ ಬಟ್ಟೆ ಮಡಚುತ್ತಿದ್ದ ಒಬ್ಬ ಹುಡುಗಿಯತ್ತ ತಿರುಗಿ, ಮೇರಿ, ಒಂದು ಲೋಟ ಹಾಲು ಮತ್ತು ಬ್ರೆಡ್ ತಂದು ಶ್ಯಾಮಲನಿಗೆ ಕೊಡು ಎಂದಳು. ಅಬ್ಬಬ್ಬಾ, ಪಾರ್ತಕ್ಕ ಹೇಳಿದ್ದಾರಲ್ಲ, ಅವಳ ಮನೆಯಲ್ಲಿ ಎಂಥದಾದರೂ ಕೊಟ್ಟರೆ ತಿನ್ನಬೇಡ, ಮಾಂಸ ತಿನ್ನುವ ಜನ, ಹೇಳಿ ಓಡಿ ಬಂದು ಬಿಡು ಅಂತ. ನಂಗೆಂಥದ್ದೂ ಬೇಡ, ಹೋಗುತ್ತೇನೆ ಅಂತಂದು ಹೇಳಿದ್ದಷ್ಟೇ ವೇಗದಲ್ಲಿ ಅಲ್ಲಿಂದ ಹೆಜ್ಜೆ ಕಿತ್ತಾಯಿತು. ಮನೆಗೆ ಬಂದದ್ದೇ ನಂಗೂ ಬಾಬ್ ಮಾಡು ಎಂದು ಬೊಬ್ಬೆ ಹೊಡೆದಳು ಶಾಮಿ. ಮತ್ತೆಂತ ಬೇಡವಾ, ದಿನಕ್ಕೊಂದು ಹೊಸರಾಗ ಎನ್ನುತ್ತಾ ತನ್ನ ಕೆಲಸಕ್ಕೆ ಹೋದರು ಗೌರಮ್ಮ. ಯಾವಾಗ ಕಂಡರೂ ಕೆಲಸ ಕೆಲಸ, ನಂಗೆ ಮಿಡ್ಬಾಯಿಯಾದರೂ ಅಮ್ಮನಾಗಿದ್ದರೆ ಎಂದಳು ಶಾಮಿ ಅಮ್ಮನಿಗೆ ಕೇಳಿಸುವಂತೆ ಗಟ್ಟಿಯಾಗಿ. ಒಂದು ಕೋಲು ತೆಗೆದುಕೊಂಡು, ಏನೆಂದೆ, ಇನ್ನೊಂದು ಸಲ ಹೇಳು ಎಂದು ಗೌರಮ್ಮ ಬರುವಾಗ ಅವಳೆಲ್ಲಿದ್ದಳು? ಉಪ್ಪರಿಗೆ ತಳಿಕಂಡಿಯಲ್ಲಿ ಚಾಳಿಸುತ್ತಿದ್ದಳು. ನೀ ಕೆಳಗೆ ಬರದೆ ಹೋಗುತ್ತೀಯಾ, ಬಾ, ಬೆನ್ನು ಚರ್ಮ ಸುಲಿಯುತ್ತೇನೆ ಎಂದರು ಗೌರಮ್ಮ. ಎಷ್ಟೋ ಹೊತ್ತಿನ ಮೇಲೆ ಕೆಳಗೆ ಬಂದರೆ ಅಲ್ಲಿ ಮಿಡ್ ವೈಫ್ ಬಂದಿದ್ದಳು. ಗೌರಮ್ಮ ಅವಳ ಸಂಗಡ ಮಾತಾಡುತ್ತಾ ಇದ್ದರು. ಅವರ ಹತ್ತಿರದಲ್ಲಿಯೇ ಶಾಮಿ ಬಂದು ಕುಳಿತರೂ ಮೈ ಮುಟ್ಟಲಿಲ್ಲ. ಕೋಣೆಯಲ್ಲಿಯೇ ಆಚೆ ಈಚೆ ಯಾರದೋ ಆಜ್ಞೆಯಾಗಿದೆ ಎಂಬಂತೆ ನಿಧಾನವಾಗಿ ನಡೆದಾಡುತ್ತಿದ್ದಳು ರತ್ನ. ನೋಡುವ, ಫಕ್ಕ ಹೆರಿಗೆ ಆಗ್ಲಿಕ್ಕಿಲ್ಲ, ಸ್ವಲ್ಪ ಹೊತ್ತು ಹೋದೀತು. ನೋವು ಮೇಲಿಂದ ಮೇಲೆ ಬಂದಾಗ ಹೇಳಿ ಕಳಿಸಿ, ಕೂಡಲೇ ಬರುತ್ತೇನೆ ಎಂದು ಹೊರಟು ಹೋದಳು ಮಿಡ್ಬಾಯಿ. ಬ್ರೆಡ್ ತಿನ್ನಬೇಕಂತ ತನಗೆ ಆಸೆಯಾಗಿತ್ತು. ಪಾರ್ತಕ್ಕ ಹಾಗೆ ಹೇಳುವುದು ಬೇಡವಿತ್ತು. ಅವರು ಮಾಂಸ ತಿಂದರೇನಾಯ್ತು? ಬ್ರೆಡ್ ಮಾಂಸ ತಿಂದಿರುತ್ತದೆಯೇ? ಅಂದಹಾಗೆ ಬ್ರೆಡ್ಡನ್ನು ಹೇಗೆ ಮಾಡುತ್ತಾರೆ? ಇನ್ನೊಮ್ಮೆ ಹೋದಾಗ ತಿನ್ನಬೇಕು. ಓಡಿಯಾಡುತ್ತಿದ್ದ ರತ್ನ ಬಂದು ಮಂಚದ ಮೇಲೆ ಕುಳಿತಳು. ಬಾಡಿ ಸೊಪ್ಪಾಗಿದ್ದ ಅವಳ ಮುಖ ಕಂಡ ಗೌರಮ್ಮನ ಕಣ್ಣಲ್ಲಿ ನೀರಾಡುತ್ತಿತ್ತು. ಅವಳೆದುರು ನೀನೇ ಕಣ್ಣೀರು ಹಾಕಿದರೆ ಎಂದು ಜೋರು ಮಾಡುತ್ತಾ ಪಾರ್ತಕ್ಕ, ಹೆಣೆ ರತ್ನ, ಇದೊಂದು ಕಷಾಯ ಕುಡಿ ಮಗ, ವಾಯು ಹೊಟ್ಟೆ ನೋವಾದ್ರೆ ಹೋದೀತು, ನಿಜವಾದ ಹೊಟ್ಟೆ ನೋವಾದ್ರೆ ಜಾಸ್ತಿಯಾದೀತು ಎಂದರು. ರತ್ನ ಕಷಾಯ ಕುಡಿದು ಬಾಗಿಲ ಸಂದಿಯಲ್ಲಿದ್ದ ಶಾಮಿಯನ್ನು ಕಂಡಳು. ಅದನ್ನು ಆಚೆ ಕಳುಸುಕಾಗ್ದ ಎಂದಳು. ಅದು ರತ್ನನ ಸ್ವರವೇ ಆಗಿರಲಿಲ್ಲ, ಬರೀ ನಿತ್ರಾಣದ್ದು. ಅದಕ್ಕೆ ಎಲ್ಲ ಬೇಕು. ಮೊನ್ನೆ ಏನು ಕೇಳುತ್ತಿತ್ತು ಗೊತ್ತಿತ್ತಾ? ಮಗು ಹೊರಗೆ ಹೇಗೆ ಬರುತ್ತದೆ ಅಂತೇಳಿ. ಹೊಟ್ಟೆ ಬಗಿದು ಎಂದೆ. ನಾ ಬಸುರಿ ಆಪುದಿಲ್ಲೇ ಎಂದು ಬೊಬ್ಬೆ ಹೊಡೆದದ್ದೆಂದರೆ ಆಗ. ಗೌರಮ್ಮ ನಕ್ಕರು. ಮಂಚಕ್ಕೆ ಕೈಯೆರಡನ್ನೂ ಒತ್ತಿ ಹಲ್ಲು ಕಚ್ಚಿ ಕುಳಿತಂತಿದ್ದ ರತ್ನನೂ ಕಿಸಕ್ಕೆಂದಳು. ಪಾರ್ತಕ್ಕ, ಮತ್ತೆ ಹಾಗೆ ಹೇಳಕ್ಕು, ಊರು ಪಾರುಪತ್ತೆ ಬೇಕದಕ್ಕೆ. ಒಳ್ಳೇದಾಯ್ತು, ಈಗ ಬರುತ್ತಾಳೆ ಕಾಣು ಮಿಡ್ಬಾಯಿ ಚೂರಿ ಹಿಡ್ಕಂಡು. ನೀನಿಲ್ಲೇ ನಿಂತಿದ್ರೆ ನಿನ್ನ ಹೊಟ್ಟೆಯನ್ನು ಸೀಳಿ ಮಗು ಇತ್ತಾ ಕಾಂಬಾಳು ಎಂದರು. ನಿಮ್ಮ ಹೊಟ್ಟೆಯನ್ನೇ ಸೀಳುವುದು ಎಂದು ಎದುರುತ್ತರ ಕೊಟ್ಟರೂ ಶಾಮಿ ಮತ್ತಲ್ಲಿ ನಿಲ್ಲಲಿಲ್ಲ. ಪುಟ್ಟ ಜಯ ಆಡುವಲ್ಲಿಗೆ ಹೋಗಿ ರತ್ನಕ್ಕನಿಗೆ ಹೊಟ್ಟೆ ನೋವು, ಸ್ವಲ್ಪ ಹೊತ್ತಿನಲ್ಲಿ ಮಗು ಹುಟ್ಟುತ್ತದೆ ಎಂದು ಹೇಳಲಿಕ್ಕುಂಟಲ್ಲ. ಮಕ್ಕಳಿಗೆಲ್ಲ ಬೇಗ ಊಟ ಹಾಕಿದ್ದಾಳೆ ಸರೋಜ. ಪುಟ್ಟ ಜಯರಿಗೆ ನಿದ್ದೆ ಬಂದಾಯಿತು. ಇನ್ನೂ ಹೆರಿಗೆಯಾಗಿಲ್ಲ. ಈಗ ಇನ್ನು ಒಂದು ಸ್ವಲ್ಪ ಹೊತ್ತಿನೊಳಗೆ ಎಂಬ ಒಸಗೆ ಮಾತ್ರ ಬರುತ್ತಿದೆ. ಅವತ್ತಿಡೀ ಕೆಲಸ ತನ್ನ ಮೇಲೆ ಬಿದ್ದದ್ದಕ್ಕೂ ಜೊತೆಗೆ ರತ್ನನ ಹಿರಿಯ ಮಗ ರವಿಯನ್ನೂ ನೋಡಿಕೊಂಡು ಸಾಕಾಗಿದ್ದಕ್ಕೂ ಸರೋಜಳಿಗೆ ಕಣ್ಣೆಳೆಯುತ್ತಿದೆ. ತಮ್ಮ ಶಿವನನ್ನು ಕರೆದು, ಮಣಿ, ಮಗು ಹುಟ್ಟಿದ ಕೂಡಲೇ ನನ್ನನ್ನು ಕರೆ, ರವಿಗೆ ನಿದ್ರೆ ಬರುತ್ತಿದೆ, ಮಲಗಿಸಲು ಹೋಗುತ್ತೇನೆ ಎಂದಳು. ಹ್ಞೂ ಹ್ಞೂ, ಮಗುವಿನ ಹೆಳೆ ತನ್ನ ಬೆಳೆ ಎಂದ ಶಿವ. ಈಗ ಶಾಮಿ ಮತ್ತು ಶಿವ ಮಾತ್ರ ಕಾಯುತ್ತಿದ್ದಾರೆ. ಗಂಟೆ ದಾಟುತ್ತಾ ಇದೆ. ಗೌರಮ್ಮ ಹೊರಗೆ ಬಂದು, ಮಕ್ಕಳೇ ಮಲಗಬಾರ್ದಾ ಎಂದರೆ ಹ್ಞೂ ಎನ್ನುತ್ತಾರೆ. ಕೂತಲ್ಲಿಂದ ಹಂದುವುದಿಲ್ಲ. ಶಾಮಿ ಅಣ್ಣನೊಡನೆ ಪಿಸಿಪಿಸಿಯಾಗಿ ಕೇಳಿದಳು, ಹೆರುವುದೆಂದರೆ ಹೇಗ? ಶಿವ ಜೋರಿನಿಂದೊಮ್ಮೆ ಅವಳತ್ತ ನೋಡಿದ. ಇಸಿಸಿ, ಬೇರೆ ಏನಿಲ್ವಾ ನಿಂಗೆ ಕೇಳಲಿಕ್ಕೆ? ಸುಮ್ಮನೆ ಕೂತ್ಕೋ. ತನಗೆ ಗೊತ್ತಿಲ್ಲವೆಂಬ ಸುಳಿವು ಶಾಮಿಗೆ ಸಿಕ್ಕದಂತೆ ಗೊತ್ತಿದ್ದು ಹೇಳಿದವನಂತಹ ಮುಖ ಹೊತ್ತಿದ್ದ. ಶಾಮಿಯೇ ಎಂದಳು ಕಿವಿಯಲ್ಲಿ, ಹೊಟ್ಟೆ ಬಗೆಯುತ್ತಾರಂತೆ, ಹಾಗೇ ಮಾಡಬೇಕು ನಿನ್ನಂಥವರಿಗೆ. ಹೋಗ ಹೆಣೆ, ಒಂದು ಕ್ಷಣ ಬಾಯಿ ಹೊಲಿದುಕೊಳ್ತೀಯಾ? ಈ ಅಪರಾತ್ರಿಗೆ ಹೀಗೆ ನಿದ್ದೆ ಮಾಡದೆ ಕೂತದ್ದು ಯಾಕೆ ಅಂತ ಈಗ? ಕೋಣೆಯೊಳಗಿನಿಂದಲೇ ಗೌರಮ್ಮ ಗದರಿದರು. ಮಿಡ್ಬಾಯಿಯ ಸ್ವರ ಕೇಳುತ್ತಿತ್ತು. ಹ್ಞೂ, ಹಾಗೆ ನಿಧಾನ, ಇನ್ನು ಒಂದೇ ಒಂದು ನೋವು ಕೊಟ್ಬಿಡು, ಮತ್ತೆ ಮಕ್ಕಳು ಬೇಕೆಂದರೆ ಸುಮ್ಮನೆ ಆಗುತ್ತದೆಯೇ? ಪಾರ್ತಕ್ಕ. ಗೌರಮ್ಮ ಪುನಃ ಹೇಳಿದರು, ಮಕ್ಕಳೇ ಮಲಗಿಕೊಳ್ಳಿ ಹೋಗಿ. ಇಬ್ಬರೂ ಏಳಲಿಲ್ಲ.
ಶಾಮಿ ಕುಪ್ಪಳಿಸಿ ಶಿವನಿಗೆ ಮತ್ತಷ್ಟು ಹತ್ತಿರ ಕುಳಿತಳು. ಅವತ್ತು ಎಮ್ಮೆ ಕರು ಹಾಕಿತ್ತಲ್ಲ, ರಾತ್ರಿ ಇಡೀ ಕಸ ಬಿದ್ದಿರಲಿಲ್ಲ. ಸೀತು ಚಿಮಣಿ ದೀಪ ಇಟ್ಟುಕೊಂಡು ಅದು ಬೀಳುವುದನ್ನೇ ಕಾಯುತ್ತಾ ಕುಳಿತಿದ್ದಳು. ಕಸ ತಿಂದರೆ ಎಮ್ಮೆ ಹಾಲು ಕೊಡುವುದಿಲ್ಲ ಅಂತಲ್ಲ. ಅಮ್ಮ ಎಷ್ಟು ಬೇಡವೆಂದರೂ ನಾನು ಸೀತುವಿನ ಒಟ್ಟಿಗೆ ಕೂತಿದ್ದೆ. ಬರೀ ಮೀನು ಜಂಬು ಮಾರಯ್ಯ ಅವಳು. ಮತ್ತೆ ಮೀನು ತಿಂಬುವರ ಹತ್ರ ಮೀನು ವಾಸನೆ ಅಲ್ಲದೆ ಬೇರೆಯದು ಇರುತ್ತದಾ? ಆ ದಿನ ಎಂಥೆಂಥ ಕಥೆ ಹೇಳಿದಳು ಗೊತ್ತುಂಟಾ? ಹಟ್ಟಿಯ ಹಿಂದೆ ಹಾಯ್ಗುಳಿ ದೈವ ಇದೆಯಂತೆ, ಅದು ಬೇಗ ಕಸ ಬೀಳಲು ಬಿಡುವುದಿಲ್ಲಂತೆ, ಅದಕ್ಕೊಂದು ಮುಟ್ಸು ಮಾಡಿದ್ದೇನೆ ಎಂದಳು. ಕೆಂಪಿದನ ಹಾಲು ಯಾಕೆ ಕೊಡುವುದಿಲ್ಲವಂತೆ? ಆದಿತ್ಯವಾರ ಗೆಂಡದಲ್ಲಿ ಕೇಳುತ್ತಾಳಂತೆ. ಒಂದು ಸಲ ನಮ್ಮನ್ನೆಲ್ಲ ಕರೆದುಕೊಂಡು ಹೋಗುತ್ತೇನೆ ಗೆಂಡಕ್ಕೆ ಎಂದಿದ್ದಾಳೆ. ಬರುವುದಾದರೆ ಬಾ. ಕಡೆಗೂ ಬಿತ್ತು ಕಸ. ಅವಳು ಅದನ್ನು ಮಡಕೆಗೆ ಎತ್ತಿ ಹಾಕಿ ಹೊಂಡ ತೋಡಿ ಹುಗಿದು ಬಂದಳು. ಕಸ ಎಂದರೆ? ಆಹಾ, ಈಗ ತನ್ನ ಸರದಿ. ಕಸ ಎಂದರೆ ಏನಂತ ತಾನೂ ಸೀತುವಿನ ಹತ್ತಿರ ಕೇಳಿದ್ದೆ. ಆಕೆಯೂ ಹೇಳಿರಲಿಲ್ಲ. ಕಸ ಎಂದರೆ ಕಸ ಎಂದಿದ್ದಳಲ್ಲ, ತಾನೂ ಕಸ ಎಂದರೆ ಕಸ, ಅಷ್ಟು ಗೊತ್ತಿಲ್ಲನಾ ಎಂದಳು. ನಿನ್ನ ಮಂಡೆ, ನಿನ್ನ ಮಂಡೆ, ಬಾಯಿ ಮುಚ್ಚುತ್ತೀರಾ ಇಲ್ವಾ? ಅಲ್ಲ ಮಕ್ಕಳೇ, ನಿಮಗೆ ನಿದ್ದೆಯಾದ್ರೂ ಬರುವುದಿಲ್ವಾ ಎಂತದ್ದು? ರತ್ನ ಅಮ್ಮ ಅಂತ ಒಮ್ಮೆ ಗಟ್ಟಿಯಾಗಿ ಕಿರುಚಿದಳು. ಸ್ವಲ್ಪ ಹೊತ್ತಿನಲ್ಲಿಯೇ ಮಗು ಅಳುವ ದನಿ. ಕೂಡಲೇ ಹಾರಿ ಕುಳಿತಳು ಶಾಮಿ. ಮಗೂ! ಹೋ, ಗಂಡು ಮಗುವೇ ಎಂದ ಶಿವ. ಅಲ್ಲ, ಹೆಣ್ಣು. ಪಂಥ ಪಂಥ, ಎಂಥ ಪಂಥ? ನಾ ಗೆದ್ರೆ ನಿನಗೆ ಗುದ್ದು. ಹ್ಞೂ, ನಾ ಗೆದ್ರೆ ನಿನಗೆ. ನೀನು ಗೆಲ್ಲುವುದಿಲ್ಲ ಬಿಡು ಎಂದ ಶಿವ. ಅರರೆ ಎಂದು ಶಾಮಿ ಬಾಯೆತ್ತಿ ಜಗಳ ಮುಂದುವರಿಸುವುದರೊಳಗೆ ಪಾರ್ತಕ್ಕ, ಮಣಿ, ಹರಿವಾಣ ಹೊತ್ತು ಹಾಕಲು ಹೇಳಬೇಕಾ ಎಂದು ಹೆರಿಗೆ ಮನೆಯಿಂದ ಕೂಗಿದರು. ಶಿವ ಧಡಕ್ಕನೆ ಎದ್ದು ಹರಿವಾಣ ಹೊತ್ತು ಹಾಕಿದ. ಚಾವಡಿಯಲ್ಲಿ ಜಾಗರವಿದ್ದ ವಾಸುದೇವರಾಯರು ಒಳಗೆ ಬಂದರು. ಎಂತ ಮಗು? ಹೆಣ್ಣು. ಮಗು ಬಾಣಂತಿ ಹುಷಾರಿದ್ದಾರಲ್ಲ? ಹ್ಞೂ. ಗಂಟೆ ನೋಡಿದ್ದೀರಾ? ಹ್ಞೂ, ಹನ್ನೆರಡು ಗಂಟೆ ಮೂವತ್ತೊಂದು ನಿಮಿಷ. ಆದರೆ ಮಿಡ್ಬಾಯಿಯ ವಾಚಲ್ಲಿ ಹನ್ನೆರಡು ಗಂಟೆ ಮೂವತ್ತೈದು ನಿಮಿಷವಂತೆ. ನಮ್ಮ ಗಂಟೆಯೇ ಸರಿ. ವಾಸುದೇವರಾಯರು ಮಕ್ಕಳತ್ತ ತಿರುಗಿದರು. ಇದೇನು, ಮಲಗಿಕೊಳ್ಳಿ ಹೋಗಿ, ಮಕ್ಕಳು ರಾತ್ರಿ ನಿದ್ದೆಗೆಡಬಾರ್ದು. ಹೇಳಿದ್ದು ಎರಡೇ ವಾಕ್ಯ, ಆದರೆ ಅದರ ತೂಕ. ಹ್ಞೂ ಎಂದರು ಇಬ್ಬರು. ಏಯ್, ನಾನೇ ಗೆದ್ದದ್ದು, ಹೆಣ್ಣು ಮಗು, ನೀನೂ ಅಂತ ಶಾಮಿ ಶಿಕ್ಷೆ ವಿಧಿಸುವುದರೊಳಗೆ ಶಿವ ಎದ್ದು, ಅಪ್ಪಯ್ಯ ಏನು ಹೇಳಿದ್ರೀಗ? ಮಲಗಬೇಕು ನಾನು, ಮತ್ತೆ ಬಾಯಿ ತೆರೆದರೆ ಅಪ್ಪಯ್ಯನಿಗೆ ಹೇಳುತ್ತೇನೆ ಎಂದ. ಅವರು ಮಲಗಲು ಹೋದಾಗ ಗೌರಮ್ಮ, ನಾನೆಷ್ಟು ಸಲ ಹೇಳಿದ್ರೂ ಹೋದ್ವಾ ಅವು? ಅವರು ಹೇಳಿದ ಕೂಡಲೇ ಹೇಗೆ ಬಾಲ ಮಡಚಿಕೊಂಡು ನಡೆದ್ವು ಕಾಣಿ, ಶಂಖದಿಂದ ಇಳಿದರೆ ತೀರ್ಥ.
ಎಂದರು. ಅದಕ್ಕುತ್ತರವಾಗಿ ಪಾರ್ತಕ್ಕ, ಅಂತೂ ಅಮಾಸೆ ಅಮಾಸೆ ಬೂದಿ ಎರಡಕ್ಕೂ ಮುಂಚೆಯೇ ಹೆರಿಗೆ ಆಯ್ತಲ್ಲ, ಆನೆಗುಡ್ಡೆ ಗಣಪತಿಗೆ ಹರಕೆ ಹೇಳಿಕೊಂಡಿದ್ದೆ ಎಂದರು. ನಾನೂ ಎಂದರು ಗೌರಮ್ಮ. ಹಾಗಾದರೆ ಗಣಪತಿಗೆ ಒಳ್ಳೆಯ ಪಡಾವು ಎನ್ನುತ್ತಾ ಶಿವ, ಏ ಸರೋಜಕ್ಕ ಸರೋಜಕ್ಕ, ರತ್ನಕ್ಕ ಹೆತ್ತಳು ಹೆಣ್ಣು ಮಗು, ಏಳನ ಏಯ್, ಮತ್ತೆ ಎಬ್ಬಿಸು ಅಂತ ಹೇಳಿದ್ದು ಯಾಕೆ? ಈಗ ಅಲ್ಲಾಡಿಸಿದರೂ ಏಳ್ಲಿಕ್ಕಾಗುವುದಿಲ್ವಾ ನಿಂಗೆ ಎಂದು ಎಷ್ಟು ಪಿಸುಗುಟ್ಟಿದರೂ ಸರೋಜ ಏಳಲಿಲ್ಲ. ಮುಂಚಿನಿಂದಲೂ ಮಲಗಿದರೆ ಇತ್ತಿನ ಧಾತಿಲ್ಲದ ನಿದ್ದೆ ಅವಳದು. ಪುಟ್ಟ ಜಯ ಎಲ್ಲ ಗಾಢ ನಿದ್ದೆಯಲ್ಲಿದ್ದರು. ಶಾಮಿಗೆ ಮಲಗಿದರೆ ನಿದ್ದೆ ಬರಲೊಲ್ಲದು. ಎದ್ದು ಬಂದು, ಅಮ್ಮ ನಾ ಮಗುವನ್ನ ಕಾಣ್ಬೇಕು ಎಂದಳು. ಬಾ ಎಂದು ಬಾಗಿಲು ತೆರೆದಳು ಗೌರಮ್ಮ. ಒಳಗೆ ಬಿಡ್ಬೇಡ, ಬಂದು ರತ್ನಕ್ಕ ಎಂತ ಹಾಸಿ ಕುಳಿತರೂ ಕುಳಿತಿದ್ದೆ, ಮಡಿ ಮೈಲ್ಗೆ ಹೋದ ದಾರಿಯಲ್ಲಿಲ್ಲ ಎಂದರು ಪಾರ್ತಕ್ಕ. ಅಲ್ಲಿಂದಲೇ ಇಣುಕು ಮಗ. ಶಾಮಿ ಬಾಗಿಲ ಚಡಿಯಿಂದಲೇ ಇಣುಕಿದಳು. ರತ್ನ ನೆಲದ ಮೇಲೆ ಹಾಸಿಗೆಯಲ್ಲಿ ಮಲಗಿದ್ದಳು. ಆಚೆ ಗೋಡೆಯಲ್ಲಿ ಚಾಪೆ ಹಾಸಿಕೊಂಡು ಮಲಗಲು ಸನ್ನೆ ನಡೆಸಿದ್ದರು ಪಾರ್ತಕ್ಕ. ಮಗು ಕಾಣಲಿಲ್ಲ. ಮತ್ತಷ್ಟು ಇಣುಕಿದಾಗ ಸುತ್ತ ಬಿಳಿ ಬಟ್ಟೆ ಸುತ್ತಿಕೊಂಡು ಮುಖ ಮಾತ್ರ ಕಾಣುವ ಮಗು. ಕೆಂಪು ಕೆಂಪು ಮುಖ, ಕೆಂಪು ತುಟಿ, ಮುಚ್ಚಿದ ಕಣ್ಣು. ಎಷ್ಟು ಚಂದದ ಮಗು! ಗುಬ್ಬಚ್ಚಿ ಮರಿ, ಕೋಳಿ ಮರಿ, ಕೊಂಗಾಟೆ ಮರಿ. ಅಮ್ಮ, ನಾನೆತ್ತಿಕೊಳ್ಳುತ್ತೇನೆ. ಹಾ ಹಾ, ಈಗ ಮುಟ್ಟಬಾರ್ದು, ಹೊಕ್ಕಳು ಚೊಟ್ಟು ಬೀಳಲಿ ಆಮೇಲೆ. ಹೊಕ್ಕಳು ಚೊಟ್ಟು ಅಂದ್ರೆ? ಗೌರಮ್ಮ ಈಗ ಬೈಯಲಿಲ್ಲ. ನಾಳೆ ಹೇಳುತ್ತೇನೆ, ಮಲಗು ಹೋಗು, ನಾ ಬಂದೆ ಈಗ ಎಂದರು. ಅಕ್ಕನ ಜಾಗದಲ್ಲಿ ತಾನು ಮಲಗಿದ್ದರೆ ತನ್ನ ಹತ್ತಿರ ಗೆರಸಿಯಲ್ಲಿ ಮಗುವಿರುತ್ತಿತ್ತು. ಪಾರ್ತಕ್ಕ ಮನೆ ಮುಟ್ಟಿರಬಹುದಾಗಿದ್ದ ಮಿಡ್ಬಾಯಿಗೆ ಬೈಯುತ್ತಾ ಕಾಲು ನೀಡಿ ಕುಳಿತಿದ್ದರು. ನಾನು ಎಷ್ಟು ತೇಲಿಕೊಂಡರೂ ನನ್ನನ್ನು ಮುಟ್ಟುವ ಹಾಗೇ ಇರುತ್ತಿದ್ದಳು. ಇರಪರ ಇಲ್ಲದವಳು. ನಮ್ಮದೊಂದು ಆಚಾರ ಅಷ್ಟೇ, ಈಗ ನಾವಿರುವುದೇ ಮೈಲಿಗೆಯಲ್ಲಿ ಅಲ್ವೇ ಎಂದು ಗೌರಮ್ಮ ಹೇಳಿದರೆ, ಅದು ನಮ್ಮ ಮನೆಯ ಮೈಲಿಗೆ, ಮಿಡ್ಬಾಯಿಯದು ನೂರು ಮನೆಯ ಮೈಲಿಗೆ. ಈಗಷ್ಟೇ ಶೇಷು ಪೂಜಾರಿಯ ಮಗಳನ್ನು ಹೆರಿಸಿ ಬಂದೆ ಎಂದಳು ಅವಳು. ಕೇಳಿದ್ಯಾ, ಯಾರ ಯಾರ ಮನೆ ಮೈಲಿಗೆಯನ್ನೆಲ್ಲ ಮುಟ್ಟಿಕೊಳ್ಳಲು ನನಗೇನು ಗರ್ಜು ಎಂದರು. ನಾಲ್ಕು ದಿನಕ್ಕೆ ಅಮಾವಾಸ್ಯೆ ಬಂತು. ಅಮಾವಾಸ್ಯೆಯ ದಿನ ನರಪಟೆ ಬರುತ್ತಾಳೆ. ಅಮಾಸಿ ಅಲ್ದ ವಡ್ತ್ರ ಎಂದು ನಗು ನಗುತ್ತಾ ಬರುತ್ತಾಳೆ. ತಲೆ ತುಂಬ ಅವರಿವರು ಕೊಟ್ಟ ಎಣ್ಣೆ, ತಲೆಯೋ ಎಣ್ಣೆಯ ಕೊಡಪಾನವೋ ಎಂಬಂತೆ. ಹಣೆಗೊಂದು ಗುಲಾಬಿ ಬಣ್ಣದ ಕುಂಕುಮ ಇದ್ದರಾಯ್ತು, ಇಲ್ಲದಿದ್ದರಾಯ್ತು. ಕೈ ಮುಖದ ಮೇಲೆಲ್ಲ ಹಚ್ಚೆ. ಹಚ್ಚೆ ಚುಚ್ಚಿಸಿಕೊಳ್ಳದೆ ಇದ್ದರೆ ಸತ್ತ ಮೇಲೆ ಯಮಧರ್ಮ ಹಾವಿನ ಬಾಲದ ತುದಿಯಿಂದ ಚುಚ್ಚುತ್ತಾನೆ. ನರಪಟೆ ಬಂತು, ನರಪಟೆ ಬಂತು, ನರಪಟೆ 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 ಎನ್ನುತ್ತಾ ಪುಟ್ಟ ಓಡಿ ಬರುತ್ತಾನೆ. ನರಪಟೆಗೆ ಚಣ್ಣ ವಡ್ತ್ರನ್ನು ಕಂಡು ನಗು. ಎಲ್ಲದಕ್ಕೂ ಅವಳಿಗೆ ನಗೆ ಮುಂದೆ. ಕೈಯಲ್ಲೊಂದು ಬಿದಿರಿನ ಬುಟ್ಟಿ, ತಲೆಯ ಮೇಲೆ ಹಾಳೆಯ ಟೊಪ್ಪಿ, ಸೊಂಟದಲ್ಲಿ ಐದೋ ಆರೋ ಕುಕ್ಕೆ ಅಥವಾ ಹೆಡಿಗೆ ಅಥವಾ ಸಿಬ್ಬಲ.
ಒಂದರ ಮೇಲೊಂದು. ಒಂದೊಂದು ಸಲ ಚೌಕಾಸಿ ಮಾಡುತ್ತಾ ಗೌರಮ್ಮ ಕೊಳ್ಳುವುದೂ ಉಂಟು. ಇಂತಿಷ್ಟು ಅಕ್ಕಿಗೆಂದೋ ಚಕ್ರಕ್ಕೆಂದೋ ನಾಲ್ಕಾಣೆ ವ್ಯಾಪಾರ ಕುದುರುವುದುಂಟು. ಕೊಂಡಾದ ಮೇಲೆ ಚಂದು ಬಾವಿಯಿಂದ ನೀರೆತ್ತಿ ಅವುಗಳ ಮೇಲೆ ಹೊಯ್ದು ಶುದ್ಧ ಮಾಡಿ ಒಳಗೆ ತಂದಿಡುತ್ತಾನೆ. ಅಷ್ಟರವರೆಗೆ ಅವುಗಳನ್ನು ಮುಟ್ಟುವಂತಿಲ್ಲ. ನರಪಟೆಗೆ ಬಾಕುಡ ಇಲ್ಲವಂತೆ. ಯಾಕೆ ಎಂದರೆ ಜಿಟಿ ಜಿಟಿ ನಗೆ. ಅದರ ಎದೆ ತಾಂಟು ಬಡಿದು ಹೋಗಿದೆ. ಯಾರು ಅದನ್ನು ಮದುವೆಯಾಗುವವರು ಎಂದು ಚಂದು ಕೇಳುತ್ತಾಳೆ. ಒಮ್ಮೊಮ್ಮೆ ಸುಮ್ಮನೆ ಅದು ಹೆಣ್ಣ ಗಂಡ ಎಂದು ಚಂದುವೇ ತಲೆ ಬಿಸಿ ಮಾಡಿಕೊಂಡಂತೆ ಮಾಡಿ ಎಲ್ಲರನ್ನೂ ನಗಿಸುವುದಿದೆ. ನರಪಟೆ ಬಂದರೆ ಒಂದು ಗೆರಟೆಯಲ್ಲಿ ಒಂದಿಷ್ಟು ಎಣ್ಣೆ ಸುರಿದು ಎಲ್ಲರ ತಲೆಗೆ ಸುಳಿದು ಹೆಚ್ಚು ಗ್ರಹಚಾರ ಇದ್ದವರನ್ನು ಕರೆದು ಅದರಲ್ಲಿ ತಮ್ಮ ಬಿಂಬ ನೋಡಲು ಹೇಳಿ ಅದನ್ನು ಅವಳಿಗೆ ಕೊಟ್ಟರಾಯಿತು. ಗ್ರಹಚಾರ ಓಡಿದಂತೆಯೇ. ಹಾಗೆ ಎಲ್ಲರ ಗ್ರಹಚಾರ ಹೀರಿ ಹೀರಿಯೇ ನರಪಟೆ ಬುಡದವಕ್ಕೆ ಆ ನಮೂನೆ ದರಿದ್ರ ಇರುವುದು ಎಂದು ಪಾರ್ಥಕ್ಕ ಮಕ್ಕಳ ಹತ್ತಿರ ಹೇಳುತ್ತಾರೆ. ಪುಟ್ಟ ನರಪಟೆ ಎಂದು ಕೂಗಿದ್ದೇ ಬಾಣಂತಿ ಕೋಣೆಯ ಕಿಟಕಿ ಬಾಗಿಲು ಅರ್ಧ ಸಾಂಚಿ ಇದ್ದದ್ದನ್ನು ಪೂರ್ತಿ ಹಾಕಿದರು ಪಾರ್ಥಕ್ಕ. ಆದರೂ ಅವಳು ಚಣ್ಣಮ್ಮ ಹೆತ್ತಿದ್ದಾರಂತೆ, ಹೆಣ್ಣು ಮಗುವಂತೆ, ಹಾಂಗಾರೆ ನಮಗೊಂದು ಪಾಯಸ ಉಂಟು ಎನ್ನುತ್ತಾ ಗೆಲುವಿಗೆ ಗೆಲುವಾಗಿ ನಿಂತಿದ್ದಳು. ಮಗು ಚಂದ ಉಂಟು ಎಂದ ಪುಟ್ಟ. ಹೌದು ಚಂದ ಉಂಟು ಎಂದಳು ಅವಳು. ಕೆಂಪು ಕೆಂಪು ಎಂದು ಜಯ ಹೇಳಿದಾಗ ಹೌದು ಒಡತಿ ಕೆಂಪು ಕೆಂಪು ಎಂದಳು. ಯಾರೇನು ಹೇಳಿದರೂ ಹೂಂಗುಡುತ್ತಾ ಅರೆ ಪಚ್ಚೆ ನಗುವಿನಲ್ಲಿ ಅದನ್ನೇ ಪುನಃ ಹೇಳಿದರೆ ಅದು ನರಪಟೆಯೇ. ಪಾರ್ಥಕ್ಕ ಪುಟ್ಟ ಜಯರನ್ನು ಕರೆದು ಹಾಗೆಲ್ಲ ಹೇಳಿ ಮಗುವಿಗೆ ದೃಷ್ಟಿ ಬೀಳುತ್ತದೆ ಅಷ್ಟೇ, ಅವುಗಳ ಹತ್ತಿರ ಏನು ಹೋಕಿಲ್ಲದ ಪಂಚಾತಿಕೆ. ಗೌರಿ, ಎಣ್ಣೆ ಬೇಗ ಕೊಡಬಾರ್ದಾ? ಅದರ ಗಾಡಿ ಒಮ್ಮೆ ಹೋಗಲಿ ಮಾರೈತಿ. ಅದು ಬಂದ ಕೂಡಲೇ ಇಲ್ಲೇನು ಜನ ಉಂಟಾ ತಯಾರು ಮಾಡಿಕೊಡ್ಲಿಕ್ಕೆ? ನಿಲ್ಲಲಿ ಸ್ವಲ್ಪ ಎಂದರು ಗೌರಮ್ಮ. ಜಯ ಮತ್ತೆ ಹೊರಗೂಡಿದಳು. ಚೆನ್ನಮ್ಮ ಎಂದಳು ನರಪಟೆ ಉದ್ದನಗೆಯಲ್ಲಿ. ಏಯ್, ನೀನೆಲ್ಲಿರುವುದು? ನಾನು ಓ ಅಲ್ಲಿ ನರಿಬೇಣದ ಆಚೆ. ನಾ ಬರುವುದಾ ಒಂದು ಸಲ? ಶ್, ನೀವು ಬರುವ ಜಾಗವಲ್ಲ ಒಡತಿಯರೇ ಅದು. ಹೋಗು ಅವಳೊಟ್ಟಿಗೆ, ಅವಳ ಮಗನಿಗೇ ನಿನ್ನನ್ನು ಮದುವೆ ಮಾಡಿಕೊಡುವ. ಯಾರು ಬಂದ್ರೂ ಅವರ ಹತ್ತಿರ ಅವಡೇ ಸೊಪ್ಪಿಗೆ ಉಪ್ಪಿಲ್ಲದ ಮಾತಿಗೆ ಕೂತಾಯಿತು, ನಡಿ ಒಳಗೆ ಎಂದು ಗದರಿಸಿದರು ಗೌರಮ್ಮ ಎಣ್ಣೆ ತಂದು ದೂರದಲ್ಲಿ ಇಡುತ್ತಾ. ಬಯ್ಯಬೇಡಿ ಪಾಪ ಮಗು. ಅಮ್ಮ, ಪಾಯಸ ಯಾವಾಗ? ಉತ್ತರ ಸಿಗದ ನರಪಟೆ ಅದೇ ಸಹಜವೆಂಬಂತೆ ಎಣ್ಣೆಯ ಗೆರಟೆ ಎತ್ತಿಕೊಂಡು ನಗುವಿನ ಗೆಜ್ಜೆಯೊಂದಿಗೆ ಹೊರಟು ಹೋದಳು. ಅಂಗಳ ಗುಡಿಸುತ್ತಾ ಇದ್ದ ಚಂದು, ಅಗಣಿಯಮ್ಮ, ಈ ನರಪಟೆಗೆ ಇದ್ದ ಖುಷಿ ಯಾರಿಗಿಲ್ಲ ಸುಳ್ಳ? ಒಂದಕ್ಕೆ ಕಾಣಿ, ಏನಿಲ್ಲದವರೂ ಗಮ್ಮತ್ತಿನಲ್ಲಿರುತ್ತಾರೆ, ನಮ್ಮಂತವರಿಗೆ ಮೂರು ಹೊತ್ತೂ ಚಿಂತೆ. ಗೌರಮ್ಮ ಅವಳಿಗೆ ನೇರ ಉತ್ತರ ಕೊಡಲಿಲ್ಲ.
ನಮ್ಮಂಥವರಿಗೆ ಅಂತ ಹೇಳಿ ತಾವು ಅವಳು ಸರಿಸಮವೆನ್ನುವಂತೆ ಮಾತಾಡಲು ಇವಳು ಯಾವ ದೊಡ್ಡ ಪುಳುಕಿ ಎಂದು ಚಂದುವಿಗೆ ಕೇಳಿಸುವಂತೆಯೇ ಹೇಳುತ್ತಾ ಒಳಗೆ ಬಂದಳು. ಆ ದಿನದಿಂದ ನಾಲ್ಕು ದಿನವಿಡೀ ರಾತ್ರಿ ಹಗಲು ಒಂದು ಮಾಡಿ ಅತ್ತಿತು ಮಗು. ಒಂದೇ ಸಮನೆ ರಭಸದಿಂದ ಚಿಮ್ಮುವ ಹಾಲಿಗೆ ಬಾಯಿ ಕೊಡಲು ತ್ರಾಣವಿಲ್ಲದೆ ಅಳುವುದು. ದ್ರಾಕ್ಷಿ ಬತ್ತಿ ಎಷ್ಟು ಚೀಪಿದರೇನು ಹೊಟ್ಟೆ ತುಂಬುತ್ತದೆಯೇ? ರಾತ್ರಿಯೆಲ್ಲ ಪಾರ್ತಕ್ಕ ಕಾಲು ಮೇಲೆ ಹಾಕಿಕೊಂಡು ಹಾಡಿನ ಮಳೆಗರೆದರೂ ಮಗು ಅಳು ಬಿಡಲಿಲ್ಲ. ಎದೆಯಲ್ಲಿ ಹಾಲು ತುಂಬಿ ಮಗು ಕುಡಿಯದೆ ರತ್ನನಿಗೆ ನೋವು ಶುರುವಾಗಿ ಸಾಕು ಸಾಕಾಯಿತು. ಕಂಕುಳಲ್ಲಿ ಗಣ್ಣೆ ಎದ್ದಿತು, ಎದೆ ಬೀಗಿತು. ಇನ್ನೇನು ಮಾಡುವುದು? ಎಣ್ಣೆ ಮಾರುವ ಮಾಧು ಮ್ಯಾಣತಿ ಬಂದವಳು ನೋವಿನಿಂದ ನರಳುವ ರತ್ನಳನ್ನು ಕಂಡು ಬೇಸರಗೊಂಡಳು. ಹಂಗರೆ ಅಮ್ಮ, ಇಷ್ಟು ಹೆತ್ತು ಹಿಡಿದಿದ್ದೀರಿ, ಒಂದು ಮುಟ್ಸು ಗೊತ್ತಿಲ್ವೇ? ಮಲ್ಲಿಗೆ ಚೆಂಡನ್ನು ಎದೆಯ ಮೇಲಿಟ್ಟು ಕಾಣಿ, ಹಾಲೆಲ್ಲ ಇಳಿದು ಬೀಗು ಮಾಯವಾಗುತ್ತದೆ ಎಂದಳು. ಅವಳು ಹೇಳಿದಂತೆ ಮಲ್ಲಿಗೆ ಚೆಂಡನ್ನು ತಂದು ಎರಡೂ ಮೊಲೆಗಳಿಗೆ ಸುತ್ತಿ ಹಗುರಾಗಿ ಇಟ್ಟದ್ದೇ ಗಟ್ಟಿಗೊಂಡಿದ್ದ ಹಾಲೆಲ್ಲ ಕರಗಿ ಹರಿದು ಹೋಯಿತು. ಅಯ್ಯೋ, ಮಗು ಕುಡಿಯುತ್ತಿತ್ತಲ್ಲ, ದಂಡ ಹರಿದು ಹೋಯ್ತಲ್ಲ ಎಂದು ರತ್ನ ಹೊಟ್ಟೆಯುರಿ ಬಿಟ್ಟರೆ ಇನ್ನು ಹಾಲಾಗುವುದೇ ಎಂಬುದು ಪಾರ್ತಕ್ಕನ ಸಂಶಯ. ಪಾರ್ತಕ್ಕನ ಸಂಶಯ ನಿಜವಾಯಿತು. ಹಾಲಿನಿಂದ ಹಿರಿದು ಬಿರಿಯುವಂತಿದ್ದ ಮೊಲೆಗಳು ಹಾಲೆಲ್ಲ ಕಳೆದು ಕುಗ್ಗಿ ಸಣ್ಣಗಾದವು, ಮೆತ್ತಗಾದವು. ಮತ್ತೆ ಪುನಃ ಹಾಲು ಉತ್ಪನ್ನವಾಗಲು ಬುದ್ಧಿಯನ್ನೆಲ್ಲ ಖರ್ಚು ಮಾಡಿದರು ಪಾರ್ತಕ್ಕ. ಜೀರಿಗೆ, ಕಾಯಿ, ಹಾಲು, ಬೆಲ್ಲ ದಿನವೂ ಅರೆದು ಕೊಡಿ ಎಂದರು ಯಾರೋ. ಒಬ್ಬೊಬ್ಬರು ಒಂದೊಂದು ಉಪಾಯ ಹೇಳಿದರು. ಬಂದ ಬಂದವರು ಒಂದೊಂದು ಹೇಳಿ ಬಂದ ಮಗು ಒಳಗೆ ಹೋಯ್ತಂತೆ ಎಂಬ ಗಾದೆ ಮಾತನ್ನು ನುಡಿದು ನಗುವರು ಪಾರ್ತಕ್ಕ. ಇಷ್ಟೆಲ್ಲ ಆದದ್ದು ನರಪಟೆಯ ದೃಷ್ಟಿಯಿಂದಲೇ. ಬಳಿದು ಹಾಕುವ ಅಂದರೆ ಸೂತಕ ಕಳೆದಿಲ್ಲ. ನರಪಟೆ ಕಣ್ಣಲ್ಲಿ ಕಾಣದೆಯೇ ಇಷ್ಟು ದೃಷ್ಟಿ ನೆಡಬೇಕಾದರೆ ಇನ್ನು ಕಂಡಿದ್ದರೆ? ಮಕ್ಕಳೋ ಮರಿಯೋ, ಇನ್ನೂ ಸಾಕಪ್ಪ, ಇವರ ಹತ್ತಿರ ಆಪರೇಷನ್ ಮಾಡಿಸಿಕೊಳ್ಳಲು ಹೇಳುತ್ತೇನೆ ಎಂದಳು ರತ್ನ. ನೀನು ಹೇಳಿದರೆ ಮಾಡಿಸಿಕೊಂಡೇ ಬಿಟ್ಟಾನ ಅವನು? ತನ್ನ ಬುದ್ಧಿಗೆ ಹೌದು ಎಂದು ಕಂಡರೆ ಮಾಡಿಸಿಕೊಂಡಾನು ಎಂದರು ಗೌರಮ್ಮ, ಅಳಿಯ ಸ್ವಂತ ಬುದ್ಧಿಯವ ಎಂಬ ಹೆಮ್ಮೆಯಿಂದ. ಪಾರ್ತಕ್ಕನಿಗೆ ರತ್ನನ ಮಾತು ಸಮ ಕಾಣಲಿಲ್ಲ. ನಾಲ್ಕು ದಿನ ಮಗು ಅತ್ತಿತೆಂತ ಮಕ್ಕಳೇ ಬೇಡ ಎನ್ನುವುದು ಯಾವ ಮಹಾಶೌರ್ಯ? ಮತ್ತೆಂಥ ಹೆಣ್ಣು ನೀನು? ಹೆಣ್ಣೆಂದರೆ ಹೆರುತ್ತಿರಬೇಕಾ? ಇದೊಳ್ಳೆ ಕತೆ ಎಂದಳು ಸರೋಜ. ಹೌದಪ್ಪ, ನಂಗೆ ಗಂಡ ಇರಬೇಕಿತ್ತು, ಹೆರಿಗೆ ನಿಲ್ಲುವವರೆಗೂ ಹೆರುತ್ತಾ ಇರುತ್ತಿದ್ದೆ. ಪಾರ್ತಕ್ಕನ ಮಾತಿಗೆ ಗಂಜಿಯೂಟ ಮಾಡುವುದು ಬಿಟ್ಟು ಹೋ ಅಂತ ದೊಡ್ಡದಾಗಿ ನಕ್ಕವು ಮಕ್ಕಳು. ಮೂಲೆಯಲ್ಲಿ ಕುಳಿತು ಪ್ರಸಂಗ ಬಿಚ್ಚಿಕೊಳ್ಳುತ್ತಿದ್ದ ಪಾರ್ತಕ್ಕನಿಗೂ ನಗೆ, ಗೌರಮ್ಮನಿಗೂ. ನಾನಂತೂ ಪಾರ್ತಕ್ಕನ ಹೊಟ್ಟೆ ಡೊಳ್ಳು ಆಗುವುದನ್ನು ಎಣಿಸಲಿಕ್ಕೂ ಹೋಗುವುದಿಲ್ಲ ಎಂದಳು ಶಾಮಿ ಮುಖ ಚಿರುಟಿಸಿ. ಯಾಕೆ ಮಗ, ನಾನು ಈಗ ಹೀಗೆ ಇದ್ದೇನೆ ಅಂತವ? ಪ್ರಾಯದ ಕಾಲದಲ್ಲಿ ನಿಮ್ಮ ಹಾಗೆ ಕರಟಿಕೊಂಡು ಇರಲಿಲ್ಲ, ಅರಸಿನ ಕೋಡು ಮುರಿದ ಹಾಗಿದ್ದೆ. ಪಾರ್ತಕ್ಕ, ನಿಮಗೆ ಹೊಟ್ಟೆ ನೋವು ಶುರುವಾದರೆ ಮಿಡ್ಬಾಯಿಯನ್ನು ಕರೆದುಕೊಂಡು ಬರಲು ಹೋಗುವವ ನಾನೇ ಎಂದ ಶಿವ.
ಎಂತದಕ್ಕ ನಂಗೆ ಮಿಡ್ಬಾಯಿ? ನಾನು ಮಿಡ್ಬಾಯನ್ನೇ ಹೆರಿಸಿ ಕಳಿಸಿಯೇನು? ಭಾಸ್ಕರನನ್ನು ಹೇಗೆ ಹೆತ್ತೆ ನಾನು ಗೊತ್ತುಂಟಾ ಮಣಿ ನಿಂಗೆ? ಥೂ, ನಿಮ್ಮ ಹೆಂಗಸರ ಹೆರಿಗೆ ಪುರಾಣ ನಂಗೆ ಬೇಡಪ್ಪ, ಕೊಳಕು ಹೆಂಗಸರು ಎನ್ನುತ್ತಾ ಊಟ ಮುಗಿಸಿ ಎದ್ದ ಶಿವ. ನಿನ್ನನ್ನು ಹೆತ್ತದ್ದು ಯಾರನ ಎಂದು ಛೇಡಿಸಿದಳು ಸರೋಜ. ಸದಾ ಹೆಂಗಸರ ಪರವಾಗಿಯೇ ನಿಲ್ಲುವವಳು. ಇವ ಯಾವ ದೊಡ್ಡ ಗಂಡಸು? ಮಾಣಿಯ ಠೇಂಕಾರ ಕಂಡರೆ ಸಾಕು, ಮೀಸೆ ಹುಟ್ಟಲಿಕ್ಕಾದರೂ ಮರ ಹತ್ತುವುದನ್ನು ಬಿಟ್ಟಿಲ್ಲ, ಊರು ತುಂಬಾ ಮಾತಾಡುತ್ತದೆ ಎಂದ ಪಾರ್ಥಕ್ಕ. ನಂಗೆ ಹೊಟ್ಟೆ ನೋವು ಶುರುವಾದದ್ದು ಎಷ್ಟು ಹೊತ್ತಿಗೆ? ಬಿಸಿಲು ಇನ್ನೂ ಸೋರಲವರೆಗೂ ಬಂದಿರಲಿಲ್ಲ. ಅಷ್ಟು ಬೆಳಗ್ಗೆಯಲ್ಲಿ. ನಂಗೆ ಗೊತ್ತಾಯ್ತಾ ಇಲ್ವಾ? ಕೆಲಸ ಚುರುಕು ಮಾಡಿದೆ. ಇವರ ಹತ್ತಿರ ಹೇಳಿದೆ. ಇಬ್ಬರೂ ಒಂದು ಮುಷ್ಟಿ ಉಂಡು ಊಟದ ಶಾಸ್ತ್ರ ಮುಗಿಸಿದೆವು. ಮೇಲುಮನೆ ಸುಬ್ಬಕ್ಕನನ್ನು ಕರೆಯಬೇಕಾ ಎಂದರು. ಹೂ ಎಂದೆ. ಚಾಪೆ ಬಿಡಿಸಿಕೊಂಡೆ, ಮಲಗಿದೆ. ಸುಬ್ಬಕ್ಕ ಬರುವಾಗ ಮಗು ಬಿದ್ದಾಗಿತ್ತು. ಅವಳಿಗೆ ಹೊಕ್ಕಳು ಚೊಟ್ಟು ಕತ್ತರಿಸುವ ಕೆಲಸ ಮಾತ್ರ ಉಳಿದದ್ದು. ಅವಳು ಬರುವುದು ತಡವಾಗಿದ್ದರೆ ಆ ಕೆಲಸವನ್ನು ನಾನೇ ಮುಗಿಸುತ್ತಿದ್ದೆ. ಹಾ ಹಾ, ಅಮಟೆಕಾಯಿ ಗೊರಟು ಎಂದಳು ಮಲಗಿದ್ದಲಿಂದಲೇ ರತ್ನ. ಅದು ನಿಮಗೆ, ಈಗಿನವಕ್ಕೆ. ಮಗ, ಅದೆಲ್ಲ ಒಂದು ಕೈಚಳಕ. ನಾವು ಹಾಗಿದ್ದೆವು, ಈಗಿನವರಿಗೆ ಅದೆಲ್ಲ ಸಾಧ್ಯವಾಗಲಿಕ್ಕಿಲ್ಲ. ಒಪ್ಪಿದೆ. ಗಂಜಿ ಉಂಡು ಕೈ ತೊಳೆದುಕೊಂಡು ಬಂದ ಶಿವ ಬಿಸಿ ಊಟದಿಂದಾಗಿ ಬೆವರಿ ಮುದ್ದೆಯಾದ ಮೈಯನ್ನು ಬೈರಾಸಿನಿಂದ ತಿಕ್ಕಿ ತಿಕ್ಕಿ ಒರೆಸಿಕೊಳ್ಳುತ್ತಾ, ಅದಿರಲಿ ಪಾರ್ಥಕ್ಕ, ಅಷ್ಟು ಮಕ್ಕಳನ್ನು ಹೆರುತ್ತಿದ್ದೆ ಅಂದಿರಲ್ಲ, ಅಷ್ಟು ಮಕ್ಕಳು ಶೂದ್ರರನ್ನೇ ಮದುವೆಯಾದರೆ ಆಗ? ಪಾರ್ಥಕ್ಕನಿಗೆ ಪ್ರತಿ ಸಲವೂ ಈ ಮಾತು ದುಃಖ ತರಿಸದು. ಅಪರೂಪಕ್ಕೊಮ್ಮೆ ಸಂದರ್ಭ ಹಾಗಿದ್ದರೆ ನಗೆ ಬರುವುದೂ ಉಂಟು. ಆ ವಿಷಯ ಗಂಭೀರವಾದದ್ದೂ ಹೌದು, ತಮಾಷೆಗೂ ಹೌದು. ಏನು ಮಾಡುವುದು, ಹಾಗೆ ಆಗಲಿಕ್ಕಿಲ್ಲ. ಅವ ಒಬ್ಬ ಆದ ಅಂತೇಳಿ ಎಲ್ಲರೂ ಆಗುತ್ತಾರೆ ಅಂತ ಉಂಟಾ? ಒಂದು ವೇಳೆ ಅವರೂ ಆದರು ಅಂತಿಟ್ಟುಕೋ, ಅದು ನಾನು ಪಡೆದು ಬಂದದ್ದು ಅಂತ ಈಗ ಇದ್ದೇನಲ್ಲ, ಹಾಗೆಯೇ ಇದ್ದು ಬಿಡುತ್ತಿದ್ದೆ. ಅಷ್ಟು ಹೇಳುವವ ನಾಳೆ ನೀನು ಏನಾಗುತ್ತೀಯೋ? ನಾಳಿನ ವಿಚಾರ ನಾಳೆಗೆ. ಇವತ್ತೇನೋ ಸರೀ ಗಂಜಿ ಹೊಡೆದೆ ಕಾಣಿ. ಈಗ ಶಾಲೆಗೆ ಹೋಗಿ ಜತ್ತನ್ನ ಮಾಸ್ಟರ ಕುಟ್ಟಿ ತಿನ್ನಬೇಕು, ಲೆಕ್ಕದ ಹೋಂವರ್ಕ್ ಮಾಡದ್ದಕ್ಕೆ ಎನ್ನುತ್ತಾ ಹೊರಟು ಹೋದ. ಹತ್ತು ದಿನವಿಡೀ ರತ್ನನ ಕೋಣೆಗೆ ಯಾರೂ ಹೋಗುವಂತಿಲ್ಲ, ರತ್ನನನ್ನು ಮುಟ್ಟುವಂತೆಯೂ ಇಲ್ಲ, ಗಾಳಿ ಬೆಳಕೂ ಕೂಡ. ರತ್ನನಾದರೂ ಹೊರಗೆ ಬರುವಂತಿದೆಯೇ? ಸ್ನಾನ ಕೈಕಾಲು ತೊಳೆಯುವುದಕ್ಕೆಲ್ಲ ಒಂದು ಆಮೆ ಹೊಂಡ ಇದೆ. ಹೆರಿಗೆ ಕೋಣೆಯ ಹಿಂದೆಯೇ ಅದನ್ನ ನಿರ್ಮಿಸಿದ್ದಾರೆ. ಒಂದು ಹೊಂಡ ತೋಡಿ ಅದರ ಮೇಲೆ ಹಲಗೆಯನ್ನಿಟ್ಟಿದ್ದಾರೆ. ಸುತ್ತ ಮಡಲಿನ ಮರೆ ಕಟ್ಟಿದ್ದಾರೆ. ಹೆತ್ತ ಕಸ, ರಕ್ತ ಇತ್ಯಾದಿಗಳನ್ನೆಲ್ಲ ಬಾಚಿ ಆ ಆಮೆ ಹೊಂಡದಲ್ಲಿಯೇ ಹುಗಿದಿದ್ದಾರೆ. ಆ ಕೆಲಸವನ್ನೆಲ್ಲ ಅಪ್ಪಿ ಎಂಬಾಕೆ ಮಾಡುವವಳು. ಅವಳಿಗೆ ಇದೆಲ್ಲ ಮಾಡಿದ್ದಕ್ಕೆ ವಿಶೇಷ ಮರ್ಯಾದೆ ಇದೆ. ಪಾರ್ಥಕ್ಕ ಇಲ್ಲದಿದ್ದರೆ ಹತ್ತು ದಿನಗಳ ಕಾಲ ಬಾಣಂತಿ ಜೊತೆ ಇರಬೇಕಾದವಳೂ ಅಪ್ಪಿಯೇ. ಆದರೆ ಈಗ ಅವರು ಇರುವುದರಿಂದ ರತ್ನನ ಬಾಣಂತನಕ್ಕೆ ಅಪ್ಪಿಯ ಹಂಗಿಲ್ಲ. ಇವತ್ತು ಸತ್ತರೆ ನಾಡಿದ್ದು ಮೂರನೇ ದಿನ ಎಂಬ ಒಂದು ಮಾತಿದೆ. ದಿನ ಓಡುವುದು ಅಷ್ಟು ವೇಗವಾಗಿ ಅಂತ ಸೂಚಿಸಲು.
ಹುಟ್ಟಿದರೂ ಅಷ್ಟೇ, ಏಳನೇ ದಿನ ಬಂದಾಯಿತು. ಏಳನೆಯ ದಿನ ಮಗುವಿನ ಹೊಕ್ಕಳು ಚೊಟ್ಟು ಒಣಗಿ ಬಿತ್ತು. ಬಿತ್ತುದನ್ನು ಗೌರಮ್ಮ ಮಕ್ಕಳಿಗೆ ತೋರಿಸಿದರು. ಇನ್ನು ಮಗುವಿನ ಮೇಲಿಗೆ ಕಳೆಯಿತು. ಬಟ್ಟೆಯಿಲ್ಲದ ಮಗುವನ್ನು ಈಗ ಯಾರೂ ಮುಟ್ಟಬಹುದು. ಯಾರಿಗೆ ಮಗು ಎಂದರೆ ಪುಟ್ಟ ಜಯ, ಶಾಮಿ ಎಲ್ಲ ನಾ ಫಸ್ಟ್ ನಾ ಫಸ್ಟ್ ಎಂದಾಯಿತು. ಆದರೆ ಶಾಮಿ ರತ್ನ ಹೆತ್ತ ದಿನ ರಾತ್ರಿಯೇ ಹೇಳಿದ್ದಳಲ್ಲ, ಅವಳಿಗೆ ಫಸ್ಟ್ ಅಂತ ಆಯಿತು. ಪಾರ್ತಕ್ಕ ಮಗುವಿನ ಬಟ್ಟೆ ಕಳಚಿ ಒಂದು ಮಣೆಯ ಮೇಲೆ ಇಟ್ಟರು. ಬಟ್ಟೆ ಕಳಚಿದ ಮಗು ಆಧಾರವೇ ತಪ್ಪಿದಂತಾಗಿ ಆಧಾರಕ್ಕಾಗಿ ಏನೋ ಹಿಡಿಯಲೆಂಬಂತೆ ಗಾಳಿಯಲ್ಲಿ ಕೈಕಾಲುಗಳನ್ನು ಕಂಗಾಲಾಗಿ ಆಡಿಸಿತು. ಮಕ್ಕಳು ಕಿಟಕಿಟೀ ನಕ್ಕವು. ರವಿ ಮಾಣಿ ಮಾತ್ರ ಬಾಗಿಲ ಸಂದಿಯಲ್ಲಿ ನಿಂತು ತನ್ನ ಅಮ್ಮನನ್ನೇ ನೋಡುತ್ತಿತ್ತು. ರತ್ನ ತಡೆಯಲಾರದೆ, ಬಾ ಬಾಬಣ್ಣ, ಆಮೇಲೆ ಅಂಗಿ ಚಂಡಿ ಮಾಡಿ ಮಿಂದು ಬಂದರಾಯ್ತು ಎಂದರೆ ಪಾರ್ತಕ್ಕ, ನಿನ್ನ ಕೊಯ್ಯಾರ ಸಾಕು, ಇವತ್ತು ಬಂದು ಮಂಚ ಹತ್ತುತ್ತದೆ, ನಾಳೆ ಹೊಟ್ಟೆಯ ಮೇಲೆ ಬಂದು ಕುಳಿತುಕೊಳ್ಳುತ್ತದೆ, ಹಾಗೆಲ್ಲ ಕರೆಯಬೇಡ ಎನ್ನುತ್ತಾ ಬರಲೋ ಬೇಡವೋ ಎಂದು ಒಂದು ಹೆಜ್ಜೆ ಮುಂದಿಟ್ಟ ರವಿಮಾಣಿಗೆ, ಹೇ ಅಮ್ಮನ ಮುಟ್ಟಬಾರ್ದು ಹಾಗೆಲ್ಲ, ಅವಳಿಗೆ ಅಬ್ಬು ಆಗಿದೆ ಎಂದರು. ರವಿ ಬೆಚ್ಚಿ ಮುಂದಿಟ್ಟ ಹೆಜ್ಜೆಯನ್ನು ಹಿಂದಿಟ್ಟು ಮತ್ತೆ ಬಾಗಿಲು ಸಂದಿಯಲ್ಲೇ ನಿಂತ. ಮಣೆಯಿಂದ ಗೌರಮ್ಮ ಮಗುವನ್ನು ತೆಗೆದು ಶಾಮಿಯ ತೊಡೆಯ ಮೇಲೆ ಇಟ್ಟಂತೆ ಮಾಡಿದರು. ಅಷ್ಟೇ, ತೆಗೆದಾಯಿತು. ಹಾಗೆ ಪುಟ್ಟ ಮತ್ತು ಜಯರ ತೊಡೆಯ ಮೇಲೆಯೂ. ಅಷ್ಟರೊಳಗೆ ಅವರೆಲ್ಲ ಮಗುವಿನ ಕೆನ್ನೆ ಮುಟ್ಟಿ ಅಂಗಾಲು ಎಲ್ಲ ಸವರಿ ಸವರಿ, ಅಯ್ಯೋ ಎಷ್ಟು ಮೆತ್ತಗೆ ಅಲ್ಲ, ಹತ್ತಿ ಎಂದರೆ ಹತ್ತಿಯೇ, ಮುಟ್ಟದ್ದೇ ಗೊತ್ತಾಗುವುದಿಲ್ಲ ಎಂದು ಒಂದೊಂದು ಬಗೆಯ ಉದ್ಗಾರವೆತ್ತಿದರು. ರವಿ, ಬಾಬುವನ್ನು ಎತ್ತಿಕೊಳ್ಳುತ್ತೀಯಾ, ಬಾ ಇಲ್ಲಿ ಕುಳಿತುಕೋ ಎಂದರೆ ಎರಡು ವರ್ಷದ ರವಿ ಇಲ್ಲವೆನ್ನುವಂತೆ ತಲೆ ಅಲ್ಲಾಡಿಸಿದ. ನಿಂತಲ್ಲೇ ಉಚ್ಚೆ ಹೊಯ್ದ. ಶೀ, ಈ ಮಾಣಿಗೆ ಆಪುದೆಂತದು? ಒಳಗೆ ಉಚ್ಚೆ ಹೊಯ್ಯುವುದನ್ನು ಬಿಟ್ಟು ಎಷ್ಟು ಸಮಯವಾಗಿತ್ತು. ಈಗ ಹಾಸಿಗೆಯಲ್ಲಿಯೂ ಉಚ್ಚೆ. ಎರಡು ಸಮಾ ಕೊಡು ನೋಡುವ ಎಂದಳು ರತ್ನ. ಕೊಟ್ಟರೆ ಅದರ ಸಾಕಬ್ಬೆ ಹರಿದು ಬಿಟ್ಟಾಳು ನನ್ನನ್ನು. ಹೊಯ್ಯಲಿ, ಹೊಯ್ದರೆ ಒರೆಸುತ್ತಾಳೆ, ಬೈಯಬಾರದಂತಲ್ಲ ಎಂದರು ಗೌರಮ್ಮ. ಸಾಕಬ್ಬೆ ಎಂದರೆ ಸಾಕು ತಾಯಿ, ಮತ್ತೆ ಯಾರಲ್ಲ, ರತ್ನನ ತಂಗಿ ಸರೋಜ. ತಲೆ ತುಂಬ ಆದರ್ಶ ತಿಳುವಳಿಕೆ ತುಂಬಿಕೊಂಡು ಬಿಡು ಬೀಸು ಮಾತಿನ ಸರೋಜನಿಗೆ ಒಳಗಿನಿಂದ ಗೌರಮ್ಮನೂ ಕೊಂಚ ಹೆದರುವವರೇ. ಸರೋಜ ಹೀಗೆ ಮಾಡಿ ತಾನು ಬಾಣಂತನ ಮುಗಿಸಿ ಏಳುವುದರೊಳಗೆ ಮಾಣಿಗೆ ಸಲಿಗೆ ಜಾಸ್ತಿ ಕೊಡುತ್ತಾಳೋ ಏನೋ, ಅವನ ಮೇಲಿನ ತನ್ನ ಬಿಗಿ ತಪ್ಪುತ್ತದೆಯೋ ಏನೋ ಅಂತೆಲ್ಲ ರತ್ನ ಹೇಳಿ ಮುಗಿಸುವುದರೊಳಗೆ ಸರೋಜನಿ ಅಲ್ಲಿಗೆ ಬಂದಳು. ಎಂತ ಮಾರೈತಿ, ಹೊಡೆಯದೆ ಚಂದದಿಂದ ನೋಡಿಕೊಂಡಳು ಎಂಬಂಥ ಮಾತು ನಿನ್ನ ಬಾಯಲ್ಲಿ ಬರಲಿಕ್ಕಿಲ್ಲ, ಸುಳ್ಳ?
ಆ ಮಾಣಿ ಮೊದಲೇ ಬೆಪ್ಪುಗಟ್ಟಿದೆ, ಇನ್ನಷ್ಟು ಬೆಪ್ಪು ಕಟ್ಟಿಸು. ನಾನೀಗ ಸಲುಗೆ ಕಲಿಸಿಕೊಟ್ಟರೆ ನೀನು ಕರೆದುಕೊಂಡು ಹೋದ ಮೇಲೆ ಭಾವಯ್ಯ ಅದನ್ನ ಬಿಡಿಸಿ ಯಾರು ಎಂದಳು. ಅದಕ್ಕೆ ಸರಿಕಟ್ಟಿ ಏನೋ ಹೇಳಲು ಹೊರಟ ರತ್ನನಿಗೆ, ಬಾಣಂತಿ ಹೆಚ್ಚು ಮಾತಾಡಬಾರ್ದು, ಮಲ್ಕೋ ಸುಮ್ನೆ, ಆ ಹೆಣ್ಣಿನ ಮಾತನ್ನ ಇನ್ನು ಮನಸ್ಸಿನೊಳಗೆ ಜಗಿಯುತ್ತಾ ಇರಬೇಡ ಎಂದರು ಗೌರಮ್ಮ. ಅವರ ಈ ಮಾತು ಕೇಳಿದ್ದೇ ರತ್ನನ ಕಣ್ಣುಗಳಲ್ಲಿ ನೀರು ತುಂಬಿತು. ಆದರೆ ನಿಜಕ್ಕೂ ಕಣ್ಣೀರು ತುಂಬಿದ್ದು ಗಂಡನ ನೆನಪಾಗಿಯೇ? ಗಂಡನ ನೆನಪಾದರೆ ಮುಖದಲ್ಲಿ ಮುಗುಳ್ನಗೆ ತೇಲಿಬಾರದವಳು ರತ್ನ. ಅವತ್ತು ರಾತ್ರಿ ಮಗು ಹುಟ್ಟಿದ ಜಾಗದಲ್ಲಿ ಒಂದು ಪೆನ್ಸಿಲ್ಲು, ಕಾಗದ, ಸ್ವಲ್ಪ ಅಕ್ಕಿ, ವೀಳ್ಯದೆಲೆ, ಅಡಿಕೆ, ಬಾಳೆಹಣ್ಣು ಎಲ್ಲ ಇಟ್ಟು ಬ್ರಹ್ಮ ಬಂದು ಮಗುವಿನ ಹಣೆಗೆ ಬರೆಯಲು ಸಜ್ಜುಗೊಳಿಸುವ ಶಾಸ್ತ್ರವೂ ಆಯಿತು. ಬ್ರಹ್ಮ ಬಂದು ಏನು ಬರೆಯುವನೋ ಅಂತೂ ಅಲ್ಲಿಟ್ಟ ಸಾಮಗ್ರಿಗಳೆಲ್ಲ ಅಂದು ಹೆರಿಗೆಯಾದೊಡನೆ ಬಟ್ಟೆ ತೆಗೆದುಕೊಂಡು ಹೋಗಿ ಮಡಿ ಮಾಡಿದ ಮಡಿವಾಳ್ತಿಗೆ ಸೇರುತ್ತದೆ.